Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಒಂದು ಲಾಂಗ್ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇರೋವಂಥದ್ದು. ಫ್ರೈಡೇ ಆಗಿತ್ತು ಇದು. ನಾನು ಆಲ್ರೆಡಿ ಶಾರ್ಟ್ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಫ್ರೈಡೇ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಬನಶಂಕರಿ ಟೆಂಪಲ್ಗೆ ಹೋಗಿ ಅಲ್ಲಿಂದ ತಿರ್ಗಾ ಮನೆಗೆ ಬಂದು ಮನೆಯಿಂದ ರೆಡಿಯಾಗಿ ನಾವು ಬ್ಯಾಂಗ್ಳೂರಿಗೆ ಹೋಗ್ತಾ ಇರೋವಂಥದ್ದು. ಟ್ರೈನಲ್ಲೇ ಟ್ರಾವೆಲ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಯಾಕೆಂದರೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು. ನಮ್ಮ ದೊಡ್ಡಮ್ಮನ ಮಗನ ಮಗಳು ಮದುವೆ ಇದೆ ಆ್ಯಕ್ಚುಲಿ ಊರಲ್ಲಿ. ಸೊ ಸ್ಯಾಟರ್ಡೆ ಸಂಡೇ ಇರೋವಂಥದ್ದು. ನಾವು ಬ್ಯಾಂಗ್ಳೂರಿಂದ ಅಕ್ಕ ಮನೆಗೆ ಹೋಗಿ, ಅಕ್ಕ ಮತ್ತು ಅಮ್ಮ, ನಾನು, ನನ್ನ ಮಕ್ಕಳು ಇಷ್ಟು ಜನನೂ ಹೋಗ್ತಾ ಇರೋಂಥದ್ದು. ಸೊ ಮಧ್ಯಾಹ್ನ ನಾನು ಬೆಳಗ್ಗೆ ಹೊರಟಿದ್ದಕ್ಕೆ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ, ಒಂದು ಒಂದುವರೆಗೆಲ್ಲ ನಾವು ರೀಚ್ ಆದ್ವಿ ಅಕ್ಕ ಮನೆಗೆ. ಮತ್ತು ನೈಟ್ ಅವ್ರ ಮನೆಯಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು, ಅದ್ರ ನೆಕ್ಸ್ಟ್ ಡೇ ಇದು ಸ್ಯಾಟರ್ಡೆ ಮಾರ್ನಿಂಗು ಎಲ್ಲ ರೆಡಿಯಾಗಿ ಒಂದು ಟೆನ್ ಟೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ನಾವು ಮನೇನ ಬಿಟ್ವಿ. ಸೊ ಇದು ಚಿಕ್ಕಮ್ಮನ ಮನೆ, ಚಿಕ್ಕಮ್ಮನ ಸೊಸೆಯ ಪಾಪು ಇದು. ಸೊ ನಾವು ಅವ್ರ ಮನೆಗೆ ಬಂದು ನಮ್ಮ ಚಿಕ್ಕಮ್ಮನೂ ಕರ್ಕೊಂಡು ಮದುವೆಗೆ ಹೋಗ್ತಾ ಇರೋಂಥದ್ದು. ನೀವು ನೋಡ್ಬೋದು ನನ್ನ ಮಗ ಚಿಕ್ಕವನು ಎಷ್ಟು ಅಳ್ತಾ ಇದ್ದಾನೆ ಅಂತ. ನಾನು ಅವರ ಮಗನ ಎತ್ಕೊಂಡಿದ್ದಕ್ಕೆ ಆ್ಯಕ್ಚುಲಿ ತುಂಬ ಅಳ್ತಾ ಇರೋದು. ನೋಡ್ರಿ, ಇಲ್ಲಿ ಅಕ್ಕ ತಂಗಿರ ಮೀಟಿಂಗ್ ನೀವು ನೋಡ್ಬೋದು. ನಮ್ಮ ಪಕ್ಕ ಕುತ್ಕೊಂಡಿದ್ರಲ್ಲ ಕಪ್ಪಗೆ, ಅವರೇ ನಮ್ಮ ದೊಡ್ಡಮ್ಮ. ಅವರ ಮಗನ ಮಗಳ ಮದುವೆಗೆ ನಾವು ಬಂದಿರೋಂಥದ್ದು. ನೋಡ್ರಿ ಎಷ್ಟು ಚೆನ್ನಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಎಷ್ಟೋ ವರ್ಷಗಳ ಮೇಲೆ ಸಿಗ್ತಾರೆ, ಹಾಗಾಗಿ ಎಲ್ಲ ಮಾತುಗಳು ಒಟ್ಟಿಗೆ ಆಡ್ಕೊಂಬಿಡ್ತಾರೆ. ನೀವು ನೋಡ್ಬೋದು ನೈಟ್ ಇಲ್ಲಿ ಹಸೆ ಹಾಕೋಕ್ಕೋಸ್ಕರ ಮದುವೆ ಹುಡುಗಿನ ನಾವು ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕನೇ ಎಲ್ಲ ರೆಡಿ ಮಾಡ್ತಾ ಇರೋದು. ಏನಂದರೆ ಹಳ್ಳಿ ಕಡೆ ಮದುವೆಯಲ್ಲಿ ಈ ಬ್ಯೂಟಿ ಪಾರ್ಲರು ಅವ್ರನ್ನೆಲ್ಲ ಅವರು ಕರೆಸ್ಕೊಳ್ಳಲ್ಲ, ಮನೇಲಿರೋ ಅವ್ರ ಹತ್ರನೇ ರೆಡಿ ಮಾಡಿಸ್ಕೊಂಬಿಡ್ತಾರೆ. ಟೌನಲ್ಲಿ ನಡೆಯೋಂಥ ಮದುವೆಗೂ ಹಳ್ಳೀಲಿ ನಡೆಯೋ ಮದುವೆಗೂ ಇಷ್ಟೇ ಡಿಫ್ರೆನ್ಸು. ಹಳ್ಳಿಯಲ್ಲಿ ತುಂಬ ಶಾಸ್ತ್ರೋಕ್ತವಾಗಿ ತುಂಬಾ ಸಂಪ್ರದಾಯವಾಗಿ ಮದುವೆನ ಮಾಡ್ತಾರೆ. ಟೌನಲ್ಲಿ ಮಾಡಲ್ಲ ಅಂತ ನಾನು ಹೇಳಲ್ಲ, ಅವ್ರಿಗೆ ತಕ್ಕನಂಗೆ ಅವ್ರು ಮಾಡ್ತಾರೆ, ಅವರ ಕೆಪಾಸಿಟಿ ತಕ್ಕನಂಗೆ ಅವ್ರು ಮಾಡ್ತಾರೆ. ಸೊ ಇಲ್ಲಿ ಹಳ್ಳಿ ಕಡೆ ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ ಹೋಗಿ ಅರುಣ ತೋರೋದು ಅಥವಾ ಹಸೆ ಹಾಕೋದು, ಅರಿಶಿನ ಶಾಸ್ತ್ರ ಅದೆಲ್ಲ ತುಂಬ ಡಿಫ್ರೆಂಟಾಗಿರುತ್ತೆ ಮನೆಯಲ್ಲಿ ಮಾಡೋವಂಥದ್ದು. ಹಾಗಾಗಿ ಒಂಥರ ನನಗಂತೂ ತುಂಬ ಖುಷಿ ಅನ್ನಿಸ್ತು ಹೋಗಿದ್ದಕ್ಕೆ. ಎಲ್ಲರನ್ನೂ ಮೀಟ್ ಮಾಡೋದೇ ಒಂದು ಖುಷಿ ಅಲ್ವಾ, ಅದಕ್ಕೋಸ್ಕರನೇ ನಾವು ಮದುವೆ ಅಂದರೆ ಸಾಕು ಹೊರಟ್ಬಿಡ್ತೀವಿ. ಆ್ಯಕ್ಚುಲಿ ಫಸ್ಟ್ನೇ ಮಗಳು ಮದುವೆಗೆ ನಮ್ಗೆ ಹೋಗೋಕ್ಕಾಗಿರಲಿಲ್ಲ, ಕೊರೋನಾ ಟೈಮಲ್ಲಿ ಆಗಿತ್ತು. ಸೊ ಚಿಕ್ಕವಳು ಇವಳು, ಇವಳು ಒಬ್ಬಳೇ ಒಬ್ಬಳೇ ಇರೋದು, ಹಾಗಾಗಿ ಲಾಸ್ಟ್ ಮದುವೆ ಅಂದ್ಬಿಟ್ಟು ನಾವು ಮಿಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಹೋದ್ವಿ. ಅವ್ರ ಮನೆಯಲ್ಲೇ ನೋಡಿ ಹಸೆ ಹಾಕ್ತಾಯಿದ್ದಾರೆ. ಪದಗಳೆಲ್ಲ ಹೇಳ್ಕೊಂಡು, ಸೊಬ್ನ ಎಲ್ಲ ಹೇಳ್ಕೊಂಡು, ಈ ಥರ ಎಲ್ಲ ಒಂಥರ ಶಾಸ್ತ್ರಗಳೆಲ್ಲ ನೋಡಿ ನಾನಂತೂ ತುಂಬಾ ವರ್ಷನೇ ಆಗೋಗಿತ್ತು. ನಮ್ಮ ಮದುವೆ ಟೈಮಲ್ಲಿ ನೋಡಿದ್ದು ಬಿಟ್ಟರೆ ಮತ್ತೆ ಈ ಚೌಟ್ರಿಗಳಲ್ಲಿ ಟೌನಲ್ಲಿ ಮದುವೆಗಳನ್ನ ಅಟೆಂಡ್ ಮಾಡಿಕೊಂಡು ನೈಟ್ ರಿಸೆಪ್ಷನ್ಗೆ ಹೋಗ್ತೀವಿ, ಊಟ ಮಾಡ್ಕೊತೀವಿ, ಪ್ರೆಸೆಂಟೇಷನ್ ಕೊಟ್ಟು ಸೀದಾ ಮನೆಗೆ ಬಂದುಬಿಡ್ತೀವಿ. ಇದೆಲ್ಲ ನೋಡೋಕೆ ಹೋಗೋದಿಲ್ಲ. ತೀರಾ ಹತ್ರದ ರಿಲೇಟಿವ್ಸು ಮದುವೆಗಳಿಗೆ ಹೋದಾಗ ಮಾತ್ರ ಸೊ ಇದನ್ನೆಲ್ಲ ನಾವು ನೋಡೋಕ್ಕಾಗೋದು. ಹಂಗಾಗಿ ನಾನು ಡೀಟೇಲಾಗಿ ಎಲ್ಲದನ್ನು ಕೂಡ ವೀಡಿಯೋ ಮಾಡಿಕೊಂಡು ಬಂದೆ. ಅದರಲ್ಲೂ ಈ ಥರ ಸೋಬಾನ ಪದ ಈ ಥರದ್ದೆಲ್ಲ ಚೆನ್ನಾಗಿರುತ್ತಲ್ವ ಒಂಥರ ನೋಡಲಿಕ್ಕೆ. ಆಫ್ಟರ್ ಲಾಂಗ್ ಟೈಮ್ ಈ ಥರದ್ದೆಲ್ಲ ಒಂದು ಕೇಳೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ನೋಡಿ ಸೋಬಾನ ಎಷ್ಟು ಚೆನ್ನಾಗಿ ಹೇಳ್ತಾರೆ.
ಸೊರಗಿನ ಮುತ್ತೈದೆಯರಾಗ ಪಡಿರೆ ರವಣೀರ.
ರಾಗ ಪಾಡಿರೆ ರವಣೀರ.
ರಾಗ ಪಡಿರೆ ರವಣಿ ಮುತ್ತೈದೆರ ಓದೋರಗಿಣಿ ಮೋದವಿಗೆ.
ಓದೋ ಹೊರಗಿಣಿ ಮದವಿಗೆ.
ಓದೋರಗಿಣಿ
ಬೇಗೇಳಿ
ಬೇಗೇಳಿ ನಮಿಗೆ ಅವಸರ ಮೇಲುಗೋಟೆ ತೆರೇನ ತೇಲೆ ನೀರಬೇಕು.
ತೇರೇನ ತೇಲೆ ನೀಲಬೇಕು.
ತೇರಿನ ತೇಲೆ ಯಾರ್ಯಾರು ನೀರಬೇಕು. ಕಕ್ಕೆ ಕಾಮಣ್ಣ ದೇವಗಿರಿ.
ಕಕ್ಕೆ ಕಾಮಣ್ಣ ದೇವಗಿರಿ.
ಕಕ್ಕೆ ಕಾಮಣ್ಣ ದೇವಗಿರಿ ಬೆಟ್ಟದಲ್ಲಿ ಅಲ್ಲಾದ ಕಾಯಿ ಬೇಡ ಬೆತ್ತ.
ಚಾರ್ಜೇ ಇಲ್ಲ ನಿನ್ನ ಫೋನಲ್ಲಿ.
ಅಲ್ಲಾಲದ ಕಾಯಿ ಬ್ಯಾಲ ಬೆತ್ತ.
ಅಲ್ಲದ ಕಾಯಿ ಬೆಲ ಬೆಲ ಬೇವಿನ ಕಾಯಿ ನಲ್ಲೆಯ ಕಾಯಿ ನೆನಗಡಲೆ.
ನಲ್ಲೆಯ ಕಾಯಿ ನೆಲಗಡಲೆ.
ನಲ್ಲೆಯ ಕಾಯಿ ನೆನಗಡಲೆ.
ನಲ್ಲೆಯ ಕಾಯಿ ನೆಲಗಡಲೆ.
ಕಲ್ತ್ಕೋಬೇಕು ನಮ್ಮ ಸಂಜು ಮದುವೆಗೆ ಹೇಳೋಕ್ಕೆ. ಮಂಜು
ಬೇವಿನ
ಅಲ್ವಲ್ಲ ನನಗೆ.
ಕಾಯಿ ಬ್ಯಾಲ ಬೆತ್ತ.
ಅಲ್ಲದ ಕಾಯಿ ಬೇಡ ಬೆತ್ತ.
ಇದು ಕಂದ ದನಿಕ್ಕಿ ಸೇಲ ಭಾಳ ಚೆನ್ನಾಗಿ ಆಡೋದು.
ಅಲ್ಲಾಲದ ಕಾಯಿ ಬ್ಯಾಲ ಬೆತ್ತ.
ಹೌದು,
ಅಲ್ಲದ ಕಾಯಿ ಬೆಲ ಬೆತ್ತ ಬೇವಿನ ಕಾಯಿ ನಲ್ಲೆಯ ಕಾಯಿ ನೆನಗಡಲೆ.
ನಲ್ಲೆಯ ಕಾಯಿ ನೆಲಗಡಲೆ.
ನಲ್ಲೆಯ ಕಾಯಿ ನೆನಗಡಲೆ.
ನಲ್ಲೆಯ ಕಾಯಿ ನೆಲಗಡಲೆ.
ನಲ್ಲೆಯ ಕಾಯಿ ನೆನಗಡಲೆ ಬೇವಿನ ಕಾಯಿ ಅಲ್ಲೇ ಚಲವೈಗೆ ಕಟಬೋತೆ.
ಅಮ್ಮಮ್ಮ ಇದ್ ಮಾಡ್ತೈತೆ ಕೊಂದಿರಮ್ಮ.
ಅಲ್ಲಿ ಚಲವೈಗೆ ಕೊಟ್ಟ ಬುತ್ತಿಯಲ್ಲಿ.
ಅಲ್ಲೇ ಚಲವೈಗೆ ಕೊಟ್ಟ ಬೋತೆ.
ಅಲೇ ಚಲವೈಗೆ ಕಟ ಬೊತ್ತೆ.
ಅಲ್ಲೇ ಚಲವೈಗೆ ಕಟಬೋತಿ ಕಣೆ ಕಂದೋದನೇಟ ಪುರಕ್ಕೆ ಹೆಣ್ಣಿ ಹೋಗಿ.
ಸ್ವಿಚ್ ಆಫ್ ನಂದು.
ಹದಿನೇ.
ಸೊ ಶಾಸ್ತ್ರ ಎಲ್ಲ ಮುಗಿಸಿ ರಾತ್ರಿ ನಾವು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಒನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಇದು ನೆಕ್ಸ್ಟ್ ಡೇ ರೆಡಿಯಾಗಿ ನಾವು ಮದುವೆಗೆ ಹೋಗ್ತಾ ಇರೋವಂಥದ್ದು. ಮದುವೆ ಆ್ಯಕ್ಚುಲಿ ಮಲ್ಪಟ್ಟಣದ ಹತ್ರ ಕೊಡ್ಲಿಪೇಟೆಯಲ್ಲಿ ತ್ರಿಪುರ ವಾಸಿನಿ ಟೆಂಪಲಲ್ಲಿ ಇದ್ದಿದ್ದು. ನೋಡ್ಬೋದು, ಘಾಟ್ ಸೆಕ್ಷನಲ್ಲಿ ಟ್ರಾವೆಲ್ ಮಾಡಿಕೊಂಡು ಹೋಗ್ತಾ ಇರೋಂಥದ್ದು. ಸುತ್ತ ಗ್ರೀನರಿ ಮಧ್ಯೆ ಟೆಂಪಲ್ ಇರೋವಂಥದ್ದು. ಸೊ ಟೆಂಪಲ್ಗೆ ಹೇಳ್ಬಿಟ್ಟಿದ್ರು ಮದುವೆಗೆ ಇಷ್ಟು ಅಂದ್ಬಿಟ್ಟು ಅಮೌಂಟೇನೋ ಪೇ ಮಾಡಿದರು. ಮದುವೆ ಮಾತ್ರ ಅಲ್ಲೇ ಮಾಡಿಕೊಟ್ರು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ನಾವಂತೂ ನೋಡಿರಲಿಲ್ಲ, ದೇವಸ್ಥಾನನೂ ನೋಡ್ದಂಗೆ ಆಗುತ್ತೆ ಅಂದ್ಬಿಟ್ಟೆ ನಾವು ಹೋಗಿರೋಂಥದ್ದು. ಬೇಕಾದ್ರೆ ಲೊಕೇಶನ್ ಚೆಕ್ ಮಾಡಿ, ತುಂಬಾ ಚೆನ್ನಾಗಿದೆ ಟೆಂಪಲು. ನಾನಂತೂ ಈ ಥರ ಒಂದು ಟೆಂಪಲಲ್ಲಿ ಮದುವೆ ಆಗಿದ್ದು ನಮ್ಮ ರಿಲೇಟಿವ್ಸಲ್ಲಿ ಯಾರ್ದು ನಾನು ಹೋಗಿ ಅಟೆಂಡ್ ಮಾಡಿರಲಿಲ್ಲ. ಇದೊಂಥರ ಖುಷಿ ಕೊಡ್ತು ಮನಸ್ಸಿಗೆ. ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಅಡಿಕೆ ತೋಟ.
ಸ್ವಲ್ಪ ಕೊಡಗುಗೆ ನಿಯರ್ ಬರುತ್ತೆ ಇದು. ಸೊ ಹಂಗಾಗಿ ಫುಲ್ಲು ಘಾಟ್ ಸೆಕ್ಷನಲ್ಲೇ ಟ್ರಾವೆಲ್ ಮಾಡ್ಕೊಂಡಿರೋಂಥದ್ದು, ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು. ಸೊ ಹಿಂದೆಯೇ ಹುಡುಗಿ ಮನೆಯವ್ರದ್ದು ಬಸ್ಸು ಬರ್ತಾಯಿತ್ತು. ನಾವು ಫಸ್ಟೇ ಹೋಗ್ಬಿಟ್ವಿ. ಒಂದು ಏಯ್ಟ್ ತರ್ಟಿ ಅಷ್ಟೊತ್ತಿಗೆಲ್ಲ ನಾವು ಮನೆ ಬಿಟ್ಬಿಟ್ವಿ. ಸೊ ಸ್ವಲ್ಪ ದೇವಸ್ಥಾನ ಎಲ್ಲ ನೋಡ್ಕೊಬೋದು ಹೋದರೆ ಬೇಗ ಅಂದ್ಬಿಟ್ಟು ನಾವು ಬೇಗನೆ ಮನೆನ ಬಿಟ್ವಿ. ಸೊ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಆ ಥರ ಒಂದು ಗ್ರೀನರಿ ಪ್ಲೇಸಿಗೆ ಕರ್ಕೊಂಡೋದ್ರೆ ಯಾವ ಮಕ್ಕಳು ತಾನೇ ಇಷ್ಟಪಡಲ್ಲ ಹೇಳಿ. ಆ್ಯಕ್ಚುಲಿ ನಾವು ಹೋಗುವಾಗ ಸ್ವಲ್ಪ ಮೋಡ ಆದಂಗಿತ್ತು. ನಾವಲ್ಲಿ ಹೋಗಿ ಇನ್ನೇನು ಮದುವೆ ಟೈಮಲ್ಲಿ ಅಂದರೆ ತಾಳಿ ಕಟ್ಟೋ ಟೈಮಲ್ಲಿ ಮಾತ್ರ ಮಳೆ ಚೆನ್ನಾಗಿ ಹಿಡ್ಕೊಂಬಿಡ್ತು. ಸೊ ಮಳೆಗಾಲದಲ್ಲಿ ಮದುವೆ ಇಟ್ಕೊಂಡ್ರೆ ಇದೇ ಪ್ರಾಬ್ಲಮ್ಮು. ಹಾಗಾಗಿ ಒಂದು ಸ್ವಲ್ಪ ಏನು ಅನ್ನಿಸ್ಲಿಲ್ಲ. ಬಟ್ ಮಳೆ ಪಾಡಿಗೆ ಮಳೆ ಬಂತು, ಕರೆಕ್ಟಾಗಿ ತಾಳಿ ಕಟ್ಟೋ ಟೈಮಿಗೆ ಮಳೆ ಬಂತು. ನಾನು ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಒಂದು ನಾವು ನೈನ್ ಓ ಕ್ಲಾಕ್ ಆಗಿತ್ತು ನಾವು ಹೋಗೋಷ್ಟೊತ್ತಿಗೆ, ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ. ಅರ್ಕಲಗೂಡಿಂದ ಕೊಡ್ಲಿಪೇಟೆಗೆ ಮಲ್ಪಟ್ಟಣದ ಹತ್ರ ಇರೋದು ಊರು. ಅಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು ನೈನ್ ನೈನ್ ಫಿಫ್ಟೀನೇನೋ ಆಗಿತ್ತು. ಸೊ ತಿಂಡಿ ವ್ಯವಸ್ಥೆ ಎಲ್ಲ ಅಲ್ಲೇ ಮಾಡಿದರು. ಸೊ ಹಾಗಾಗಿ ನಾವು ಸ್ವಲ್ಪ ಟೆಂಪಲೆಲ್ಲ ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ಇವರು ನಮ್ಮ ಕಸಿನ್ ಸಿಸ್ಟರು ಆ ಕಡೆ ಇದ್ದಾರಲ್ಲ, ನಮ್ಮ ಅಕ್ಕನ ಆಪೋಸಿಟು, ನಮ್ಮಮ್ಮನ ಪಕ್ಕ. ಸೊ ಈ ಕಡೆಯಿಂದ ತೋರಿಸ್ತಿದ್ದೀನಿ ನೋಡಿ. ಪಾಚಿ ಗ್ರೀನ್ ಕಲರ್ ಬ್ಲೌಸು, ನಮ್ಮ ದೊಡ್ಡಮ್ಮನ ಮಗಳು ಇವರು. ಇವರು ಅರ್ಕಲಗೂಡಲ್ಲೇ ಇರೋದು. ಸೊ ಮದುವೆಗೆ ಎಲ್ಲರೂ ಸಿಗ್ತೀವಿ ಅನ್ನೋ ಖುಷಿಗೋಸ್ಕರನೇ ಅರ್ಧ ನಾವು ಮದುವೆಗೆ ಹೋಗ್ತೀವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡಿ, ಇದು ತ್ರಿಪುರ ಸುಂದರಿ ದೇವಸ್ಥಾನ ಸ್ವಲ್ಪ ಡೌನಲ್ಲಿರೋದು. ಅಲ್ಲಿ ಮೇಲ್ಗಡೆ ತೋರಿಸ್ತಿದ್ದೀನಲ್ಲ, ಅಲ್ಲಿ ಮದುವೆ ಅರೇಂಜ್ಮೆಂಟ್ಸ್ ಎಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು ನೋಡಿ. ಆದರೆ ಕ್ಲೈಮೇಟು ತುಂಬ ಚೆನ್ನಾಗಿತ್ತು. ಸೊ ಬಿಸಿಲಿದ್ದಿದ್ರೆ ಈ ಥರ ಅನ್ನಿಸ್ತಿರ್ಲಿಲ್ವೇನೋ, ಒಂಥರ ಮೋಡ ಇದ್ದಿದ್ದಕ್ಕೆ ಒಂಥರ ಸೆಕೆ ಸೆಕೆ ಅನ್ನಿಸ್ತಿರ್ಲಿಲ್ಲ. ತುಂಬಾ ಒಂಥರ ಕೂಲಾಗಿತ್ತು ವಾತಾವರಣ, ಪೀಸ್ಫುಲ್ಲಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬಾ ಚೆನ್ನಾಗಿತ್ತು, ನೋಡ್ಬೋದು ವ್ಯೂಸು. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಕೊಡಗುಗೆ ನಿಯರ್ ಇದೆ. ಇಲ್ಲೇ ಬಳೆ ಎಲ್ಲ ಇಲ್ಲೇ ಇಟ್ಕೊಂಡಿದ್ದು, ಬಳೆ ಶಾಸ್ತ್ರ ಎಲ್ಲ ಆ್ಯಕ್ಚುಲಿ ಇಲ್ಲೇ ಇತ್ತು. ನಮ್ಮ ಕಡೆ ನಾವು ಕಪ್ಪು ಬಳೆನ ತೊಡ್ಸೋ ಅಂಥದ್ದು. ನೋಡಿ, ನಾನು ಬಳೆನ ತೊಗೋತಾ ಇದ್ದೀನಿ. ಯಾ ಯಾವುದು ಸೈಜು ನಮಗೆ ಯಾವ ಸೈಜ್ ಬೇಕೋ ನಾವೇ ಬಳೆನ ತೊಗೊಂಡು ಹಾಕ್ಕೊಳ್ಳೋಂಥದ್ದು. ಏಕೆಂದರೆ ತುಂಬ ಜನಗಳಿರ್ತಾರಲ್ಲ, ನಮಗೆ ಯಾವ್ದು ಬೇಕೋ ಆ ಸೈಜ್ ಅವರೇ ಕೊಟ್ಟು ತೊಗೊಳ್ಳಿ ಅಂತ ಹೇಳಿದ್ರು. ಸೊ ನಾವು ತೊಗೊಂಡು ನಮ್ಮ ಅಕ್ಕಗೆ ನನಗೆ ಎಲ್ಲರಿಗೂ ತೊಗೊಂಡು ಬಳೆನ ಹಾಕ್ಕೊಂಡ್ವಿ. ಅವಾಗ ಅವಾಗಿನ ಥರ ನಮಗೆಲ್ಲ ಮದುವೆಗೆ ಫುಲ್ಲು ಎರಡೆರಡು ಡಝನ್ ಕಪ್ಪು ಬಳೆನ ತೊಡಿಸ್ಬಿಡ್ತಿದ್ರು. ಒಂಥರ ಕಳೆ ಅನ್ಸೋದು. ಒಂದು ವರ್ಷದವರೆಗೂ ಬಳೆನ ಇಟ್ಕೋಬೇಕು ಅಂತ ಯಾವಾಗಲೂ ಹೇಳೋರು ನಮ್ಮತ್ತೆ ಎಲ್ಲ. ಆದರೆ ಇವಾಗಿನವ್ರು ಅಷ್ಟಾಗಿ ಇಟ್ಕೊಳ್ಳೋದಿಲ್ಲ, ಒಂದು ವೀಕ್ ಹಾಕ್ಕೊಂಡ್ರೆ ಹೆಚ್ಚು ಬಳೆನೆಲ್ಲ. ಸೊ ನೋಡಿ, ಇವರೇ ನಮ್ಮ ದೊಡ್ಡಮ್ಮನ ಮಗನ ಮಗಳು. ಆ್ಯಕ್ಚುಲಿ ಅದೇ ಊರಿಗೆ ನಿಯರ್ ಬೈಯಾಗಿ ಹುಡ್ಗನ ಮನೆ ಇರೋದು. ಹಾಗಾಗಿ ಅವರು ಟೆಂಪಲಲ್ಲಿ ಮಾಡಿಕೊಡೋಕ್ಕೆ ಒಪ್ಕೊಂಡಿದ್ದಾರೆ. ನೋಡಿ, ಇದು ಸೆಂಟ್ರಲ್ ಇದೆ ದೇವಸ್ಥಾನ, ಸುತ್ತ ಮಳೆ ಬರ್ತಾ ಇದೆ. ಆ್ಯಕ್ಚುಲಿ ನಾವು ಅಲ್ಲಿ ಹೋಗಿ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಇನ್ನೇನು ಬಳೆ ಶಾಸ್ತ್ರ ಎಲ್ಲ ಆಗಿ ಇಲ್ಲಿ ನಿಂತ್ಕೊಂಡ್ರು ಮಂಟಪದ ಹತ್ರ, ಆಗಲೇ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಅಂದರೆ ಒಂಥರ ಕೂಲಾಗಿತ್ತು, ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು ನಮಗಂತೂ ನೋಡಲಿಕ್ಕೆ. ನಮಗೆ ತುಂಬ ಖುಷಿ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸುತ್ತ ಅದು ಆವಾಗಿನ ಕಾಲದಲ್ಲೆಲ್ಲ ಮನೆಗಳಲ್ಲೆಲ್ಲ ಒಂಥರ ಸೆಂಟ್ರಲ್ಲಿ ಹಿಂಗೆ ಗ್ಯಾಪ್ ಬಿಡ್ತಾರಲ್ಲ, ಆ ಥರ ಸೆಂಟ್ರಲ್ಲಿ ದೇವಸ್ಥಾನ ಇದೆ. ಸುತ್ತ ಒಂಥರ ಖಾಲಿ ಜಾಗ ಬಿಟ್ಟಿದ್ದಾರೆ. ಸೊ ಮಳೆ ಬರೋದೆಲ್ಲ ಕಾಣಿಸುತ್ತೆ ನಮಗೆ. ಸೊ ಆ ಥರ ನೋಡಿ. ಹಾಗೆ ಮನೆಗೂ ಬಂದ್ವಿ. ಇದು ನೆಕ್ಸ್ಟ್ ಡೇ ನನ್ನ ಮಗನಿಗೆ ಬುಕ್ಸುಗೆ ಬೈಂಡ್ ಹಾಕೋದೆಲ್ಲ ಪೆಂಡಿಂಗ್ ಇಟ್ಟಿದ್ದೆ. ಅಲ್ಲಿ ಇಲ್ಲಿ ಎಲ್ಲ ಸುತ್ಕೊಂಬಂದು ಸಾಕಾಗಿತ್ತು. ನೆಕ್ಸ್ಟ್ ಡೇ ಅವನು ಆ್ಯಕ್ಚುಲಿ ಸ್ಕೂಲ್ಗೆ ಹೋಗಲಿಲ್ಲ, ಸಂಡೇ ಎಲ್ಲ ಮಂಡೇ ನೆಕ್ಸ್ಟ್ ಹೋಗಲಿಲ್ಲ ಅವನು. ಸೊ ಒಂದಿನ ಇದ್ದ ಮನೆಯಲ್ಲಿ, ಹಾಗಾಗಿ ಎಲ್ಲ ಬೈಂಡ್ ಹಾಕಿ ಇವತ್ತು ಮುಗಿಸುವ ಅಂದ್ಬಿಟ್ಟು ಕೂತ್ಕೊಂಡಿದ್ದೆ. ಎಲ್ಲ ಬೈಂಡ್ ಹಾಕ್ಕೊಟ್ಟೆ. ನೈನ್ತ್ ಸ್ಟ್ಯಾಂಡರ್ಡಿಗೆ ಬಂದಿದ್ದಾನೆ, ಒಂದು ಬೈಂಡ್ ಹಾಕೋಕ್ಕೂ ಬರಲ್ಲ ಅಂತ ಬೈಕೊಂಡು ಬೈಕೊಂಡು ಬೈಂಡನ್ನ ಹಾಕ್ತಾಯಿದ್ದೆ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಾಗಿ ಮಾತಾಡಿದರೆ ಬೈ ಮಿಸ್ಟೇಕು ದಯವಿಟ್ಟು ಕ್ಷಮಿಸಿ. ನಾನು ಒಂದು ಒಳ್ಳೊಳ್ಳೆ ವೀಡಿಯೋನ ಹಾಕಬೇಕು ಅಂತ ತುಂಬಾ ಇಷ್ಟ ಇದೆ ನನಗೆ. ಆದರೆ ಇದೆಲ್ಲ ಒಂದು ಲೈಫ್ ಟೈಮ್ ಮೆಮೊರೀಸ್ ಆಗಿರಲಿ ಅಂದ್ಬಿಟ್ಟು ನಾನು ಹಾಕ್ತೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.